ಪ್ರಿಯ ವೀಕ್ಷಕರೇ, MV ನ್ಯೂಸ್ಗೆ ಸ್ವಾಗತ. ಹಾನಗಲ್ ನಗರದಲ್ಲಿ ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಅಖಂಡ ಭಾರತ ಸಂಕಲ್ಪ ದಿನದ ಪ್ರಯುಕ್ತ ಪಂಜಿನ ಮೆರವಣಿಗೆಯು ನಗರದ ಶ್ರೀ ವರಸಿದ್ಧಿ ವಿನಾಯಕ ಗುಡಿಯಿಂದ ಹೊರಟು ಪ್ರಮುಖ ಬೀದಿಯಲ್ಲಿ ಹಾದು ನಂತರ ಶ್ರೀ ಶಂಕರ ಮಠದ ಮಂಗಳ ಭವನದಲ್ಲಿ ಕಾರ್ಯಕ್ರಮವು ನಡೆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ಶ್ರೀ ಶಿವಬಸವ ಬಿ. ಕುಮಾರಿ ಹರಿಕಾ ಮಂಜುನಾಥ್, ಯುವ ವಾಗ್ಮಿಗಳು, ಬೆಂಗಳೂರು. ಕಾರ್ಯಕ್ರಮ ಆಯೋಜಕರು ಹಿಂದೂ ಜಾಗರಣ ವೇದಿಕೆ ಹಾನಗಲ್. ಜಿಲ್ಲಾ ಸಂಯೋಜಕರಾದ ಹರೀಶ್ ಹಾನಗಲ್ ಹಾಗೂ ಪ್ರವೀಣ್ ಸುಲಾಕೆ, ಮನೋಜ್ ಕಲಾಲ್, ರವಿ ಪುರೋಹಿತ್, ನಾಗರಾಜ್ ಏರಿಮನಿ, ಗುರು ಗೊಲ್ಲರ್, ಲಿಖಿತ್ ಹದಲಿಗಿ, ಗಣೇಶ್ ಭಜಂತ್ರಿ, ಗಿರೀಶ್ ಕರಿದ್ಯಾವಣ್ಣನವರ್, ದರ್ಶನ್ ಕಲಾಲ್, ಶಿವು ಮ್ಯಾದಾರ್, ರವಿ ಪುರದ್, ಕೃಷ್ಣ ಕೊರ್ಚರ್, ನವೀನ್ ಹಿರೇಮಠ್, ಎಲ್ಲ ಹಿಂದೂ ಕಾರ್ಯಕರ್ತರು, ಮಾತೆಯರು ಉಪಸ್ಥಿತರಿದ್ದರು.
ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ.
भारत माता की। बोलो भारत माता की।
ರಕ್ತದ ಕಣ ಕಣ ಕುದಿಯುತ್ತಿದೆ. ಹಿಂದೂ ಹಿಂದೂ ಎನ್ನುತ್ತಿದೆ. ರಕ್ತದ ಕಣ ಕಣ ಕುದಿಯುತ್ತಿದೆ. ಹಿಂದೂ ಹಿಂದೂ ಎನ್ನುತ್ತಿದೆ. आवाज़ दो, आवाज़ दो. जोर से बोलो, प्यार से बोलो.
हिंदुस्तान, हिंदुस्तान.
जोर से बोलो, प्यार से बोलो.
हिंदुस्तान, हिंदुस्तान.
ಜೈ ಶ್ರೀರಾಮ್! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಜೈ ಶ್ರೀರಾಮ್!
ತಾಯಿ ಭಾರತೀಯ ಭುಜಗಳ ಭಾಗದಲ್ಲಿ ನರಮೇಧಗಳು ನಡೀತಾ ಇದ್ವು. ಕರಾಚಿ, ಲಾಹೋರ್ನಂತ ಭಾಗದಲ್ಲಿದ್ದಂತ ಜನರ ಪರಿಸ್ಥಿತಿ ಇವತ್ತಿಗೂ ಒಂದಿಷ್ಟು ಪುಸ್ತಕಗಳಿದ್ದಾವೆ. ಸ್ಕಾರ್ಸ್ ಫ್ರಮ್ 1947 ಅನ್ನೋ ಪುಸ್ತಕ, ಇಂಡಿಯಾ that is Bharat ಅನ್ನೋ ಪುಸ್ತಕ, ಅಥವಾ India, Bharat and Pakistan Constitutional Journey of a Sandwiched Civilisation ಅನ್ನೋ ಪುಸ್ತಕ. ಇಂಥ ಪುಸ್ತಕಗಳಲ್ಲಿ ಲೇಖಕರು ದಾಖಲಿಸ್ತಾರೆ. ಈಗಿನ ಲೇಖಕರು ಬಿಡಿ, ಆಗಿನ ಸಂದರ್ಭದಲ್ಲಿ ಭಾರತ ವಿಭಜನೆ ಆದಾಗ ವಿಭಜಿತ ಭಾರತದ ಕಾರಣಗಳಿಂದ ಬೀದಿ ಪಾಲಾದಂಥ ಮಕ್ಕಳು ಬರೆದಿರುವಂಥ ಪುಸ್ತಕಗಳಿದ್ದಾವೆ. ಆ ಮಕ್ಕಳು ಬೆಳೆದ ನಂತರ ಬರೆದಿರುವಂಥ ಪುಸ್ತಕಗಳು. ಹರಿಪಾದ್ ರಾಯ್ ಚೌಧರಿ ಅವರು ಬರೆದಿರುವಂತೆ the Dark Side of Gandhi ಎಂಬ ಪುಸ್ತಕದಲ್ಲಿ ಅವರು ಬರೆಯುವಂತ ಮೊದಲನೇ ಸಾಲೆ ಅದು. ನಮ್ಮ ಅಂದಿನ ದೇಶದ ನಾಯಕರು ಮಾಡಿದಂತ ಕೆಲಸಗಳಿಂದ ವಿಭಜಿತ ಭಾರತದ ಕಾರಣದಿಂದ ಬೀದಿ ಪಾಲಾದಂತ ಹುಡುಗ ಬರೀತಾ ಇರುವಂತ ಪುಸ್ತಕ ಇದು ಅಂತ. ಅಂತ ಎಷ್ಟೋ ಜನ ಮಕ್ಕಳು ಬೀದಿ ಪಾಲಾದ್ರು, ಎಷ್ಟೋ ಜನ ಮಕ್ಕಳು ಅನಾಥರಾದ್ರು. ಮಿಲ್ಖಾ ಸಿಂಗ್ ಅವರಿಗೆ ಒಂದು ಸಂದರ್ಶನದಲ್ಲಿ ಒಬ್ಬ ಪತ್ರಕರ್ತರು ಪ್ರಶ್ನೆ ಮಾಡ್ತಾರೆ, ಮಿಲ್ಖಾ ಸಿಂಗ್ ಅವರೇ, ನಿಮ್ಗೆ ಓಡುವಂತ ಆಸಕ್ತಿ ಯಾವಾಗಿಂದ ಬಂದಿದ್ದು ಅಂತ. ಮಿಲ್ಖಾ ಸಿಂಗ್ ಅವರು ಉತ್ತರ ಕೊಡ್ತಾರೆ, ನನಗೆ ಓಡುವ ಆಸಕ್ತಿ ಬರಲಿಲ್ಲ, ಅನಿವಾರ್ಯತೆ ಇದ್ದಿದ್ದು. ಯಾಕೆಂದ್ರೆ ಮಿಲ್ಖಾ ಸಿಂಗ್ ಅವರು ಹೇಳ್ತಾರೆ, ಭಾರತ ಅಖಂಡವಾಗಿದ್ದಂತ ಭಾರತ ತ್ರಿಖಂಡವಾಯಿತು. ಭಾರತ ವಿಭಜನೆ ಆದಾಗ ವಿಭಜಿತ ಭಾರತದ ಗಡಿ ಭಾಗದಲ್ಲಿ ನನ್ನ ಮನೆಯೂ ಇತ್ತು. ನನ್ನ ತಂದೆ ತಾಯಿ ಎಲ್ಲರ ಜೊತೆ ಇದ್ದಂತ ಮನೆಯ ಮೇಲೆ, ನಮ್ಮ ಮನೆ ಮೇಲೂ ಕೂಡ ಕ್ರೂರರು, ಆ ಶತ್ರುಗಳು ದಾಳಿ ಮಾಡಿದ್ರು. ನನ್ನ ಅಕ್ಕ ಮತ್ತು ನಾನು ಮನೆಯಿಂದ ತಪ್ಪಿಸ್ಕೊಳ್ಳುವಂತ ಪ್ರಯತ್ನ ಮಾಡಿದ್ವಿ. ನನ್ನ ಅಕ್ಕ ದುರಾದೃಷ್ಟವಶಾತ್ ಆ ಕ್ರೂರರ ಕೈಗೆ ಸಿಗಾಕೊಂಡು, ಆದ್ರೆ ನನ್ನ ಅಕ್ಕ ಸಾಯ್ತಾ ಇರುವಂತ ಸಂದರ್ಭದಲ್ಲೂ ಮನೆಯ ಹಿಂಬಾಗಿಲಿನ ದಾರಿಯನ್ನು ತೋರಿಸಿ ನನಗೆ ಭಾಗ್ ಮಿಲ್ಖಾ ಭಾಗ್ ಅಂತ ಕರೆ ಕೊಟ್ಲು. ಆಗ ನನ್ನ ಅಕ್ಕ ಹೇಳಿದಂತ ಮಾತು, ಅವತ್ತಿಂದ ಓಡ್ಲಿಕ್ಕೆ ಶುರು ಮಾಡಿದವ್ ನಾನು ಇವತ್ತಿಗೂ ನಿಲ್ಲಿಸಿಲ್ಲ ಅಂತ ಮಿಲ್ಖಾ ಸಿಂಗ್ ಅವರು ಹೇಳ್ತಾರಲ್ಲ, ಅಂತ ಎಷ್ಟು ಜನ ಮಕ್ಕಳು ಅನಾಥರಾದರು. ಕೋಟೆಯನ್ನ ಭಾರತದಲ್ಲೇ ಉಳಿಸ್ಕೊಂಡ್ರು, ಸಾರಾ ಗಡಿಗೆ ಯುದ್ಧವನ್ನ ಗೆದ್ರು. 21 ಜನ ಸಿಖ್ ಸೈನಿಕರು ಅವರಲ್ಲಿದ್ದಂತ ತಾಕತ್ತು ಅಂತದ್ದು. ಯುದ್ಧಕ್ಕೆ ಹೋಗೋಕ್ಕೂ ಮುಂಚೆ ಅದೇ ಸಿಖ್ ಸೈನಿಕರು ಕೋಟೆಗಳಿಂದ ಅವರದ್ದೇ ಮನೆಯ ಹೆಣ್ಣು ಮಕ್ಕಳನ್ನ, ತಾಯಿಯನ್ನ, ತಂಗಿಯನ್ನ, ಅಕ್ಕನನ್ನ ಸಂಹಾರ ಸಾಯಿಸಬೇಕಾಯ್ತು. ಇಂತಹ ಸಹಾಯಕ ಪರಿಸ್ಥಿತಿ. ಆ ಸಂದರ್ಭದಲ್ಲೂ ಜ್ಞಾನಿ ಕರ್ತಾರ್ ಸಿಂಗ್ ಅನ್ನೋರು ಗಾಂಧೀಜಿ ಅವರ ಹತ್ರ ಬರ್ತಾರೆ. ಜ್ಞಾನಿ ಕರ್ತಾರ್ ಸಿಂಗ್ ಅನ್ನೋ ವ್ಯಕ್ತಿ ಅವ್ರ ಜೊತೆ ಇದ್ದಂತ ಹತ್ತಾರು ಜನರನ್ನ ಕರ್ಕೊಂಡು ಗಾಂಧೀಜಿ ಅವರ ಹತ್ರ ಬರ್ತಾರೆ. ಬಂದು ಕಣ್ಣೀರಿಡ್ತಾ ಕೇಳ್ಕೊಳ್ತಾರೆ ಜ್ಞಾನಿ ಕರ್ತಾರ್ ಸಿಂಗ್ ಅವರು. ಈ ಉಲ್ಲೇಖಗಳು ಇವತ್ತಿಗೂ ಕೂಡ ಕಂಪ್ಲೀಟ್ ವರ್ಕ್ಸ್ ಆಫ್ ಮಹಾತ್ಮ ಗಾಂಧಿ ಅನ್ನೋ ಪುಸ್ತಕದಲ್ಲಿ ಸಿಗ್ತಾವ, ವಾಲ್ಯೂಮ್ ಗಟ್ಟಲೆ ಇದ್ದಾವ ಆ ಪುಸ್ತಕ. ಆ ಪುಸ್ತಕದಲ್ಲಿ ಉಲ್ಲೇಖವಾಗಿರುವಂತ ಮಾತು. ಜ್ಞಾನಿ ಕರ್ತಾರ್ ಸಿಂಗ್ ಅವರು ಬಂದು ಕೇಳ್ಕೊಳ್ತಾರೆ ಗಾಂಧೀಜಿ ಹತ್ರ, ಮಹಾತ್ಮರೇ, ನಮ್ಮ ಗಡಿ ಭಾಗದಲ್ಲಿ ನಮ್ಮ ಹೆಣ್ಣು ಮಕ್ಕಳನ್ನ ನಮ್ಮ ಕಣ್ಣು ಮುಂದೆ ಅತ್ಯಾಚಾರ ಮಾಡಲಾಗ್ತಾ ಇದೆ, ನಮ್ಮ ಮನೆ ಹೆಣ್ಣು ಮಕ್ಕಳನ್ನ ನಮ್ಮ ಕಣ್ಣು ಮುಂದೆ ಎಳೆದು ತಗೊಂಡು ಹೋಗ್ತಿದ್ದಾರೆ, ನಮ್ಮ ಕಣ್ಣು ಮುಂದೆ ನಮ್ಮ ಮಕ್ಕಳನ್ನ ಸಾಯಿಸ್ತಿದ್ದಾರೆ, ದಯವಿಟ್ಟು ಆ ಮುಸಲ್ಮಾನರಿಗೆ, ಗಡಿ ಭಾಗದಲ್ಲಿರುವಂತ ಮುಸಲ್ಮಾನರಿಗೆ ಈ ರೀತಿಯ ಕೆಲಸಗಳನ್ನ ಮಾಡಬೇಡಿ, ಅನಾಚಾರಗಳನ್ನ ಮಾಡಬೇಡಿ ಅಂತ ಬುದ್ಧಿ ಹೇಳಿ ನೀವಾದ್ರು ಅಂದ್ರೆ ಗಾಂಧೀಜಿಯವರು ಏನು ಉತ್ತರ ಕೊಟ್ಟರು ಗೊತ್ತೇ? ಕಣ್ಣೀರಿಡ್ತಾ ಬಂದಿದ್ದಂತ ಜ್ಞಾನಿ ಕರ್ತಾರ್ ಸಿಂಗ್ ಮತ್ತು ಅವರ ಜೊತೆ ಇದ್ದಂತ ಜನರಿಗೆ ಗಾಂಧೀಜಿಯವರು ಹೇಳ್ತಾರೆ, ನಿಮ್ಮ ಮನೆಯ ನಿಮ್ಮ ಕಣ್ಣು ಮುಂದೆ ನಿಮ್ಮ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡ್ತಿದ್ದಾರಾ? ನಿಮ್ಮ ಕಣ್ಣು ಮುಂದೆ ನಿಮ್ಮ ಮನೆ ಮಕ್ಕಳನ್ನ ಸಾಯಿಸ್ತಿದ್ದಾರಾ? ನಿಮ್ ಕೈಲಿ ಆಗೋದಿದ್ರೆ ಆ ಜನರನ್ನ ಕ್ಷಮಿಸ್ಬಿಡಿ ಅಂತ ಹೇಳಿ ಸುಮ್ಮನಾದ್ರು. ತಕ್ಷಣ ಜ್ಞಾನಿ ಕರ್ತಾರ್ ಸಿಂಗ್ ಅವರು ಕಣ್ಣೀರು ಒರೆಸ್ಕೊಂಡ್ರು, ಉತ್ತರ ಕೊಟ್ಟರು, ಗಾಂಧೀಜಿ ಅವರೇ, ನಮ್ಮ ಕಣ್ಣು ಮುಂದೆ ನಮ್ಮ ಹೆಣ್ಣು ಮಕ್ಕಳ ಅತ್ಯಾಚಾರಗಳು ನಡೀತಿದ್ದಾವೆ, ನಮ್ಮ ಕಣ್ಣು ಮುಂದೆ ನಮ್ಮ ಮನೆಯ ಮಕ್ಕಳನ್ನ ಸಾಯಿಸ್ತಿದ್ದಾರೆ, ಅದು ನೋಡಿ ಕೂಡ ಆ ಕೆಲಸವನ್ನ ಮಾಡಿದಂತ ಆ ದುಷ್ಟರನ್ನ ಕ್ಷಮಿಸುವಂತ ಮಹಾತ್ಮತೆ ನಮ್ಮಲ್ಲಂತೂ ಬಂದಿಲ್ಲ, ಬೇಕಾದ್ರೆ ನೀವೇ ಅವರನ್ನ ಕ್ಷಮಿಸಿ, ನಿಮ್ಮಷ್ಟು ದೊಡ್ಡ ಮಹಾತ್ಮರಾಗುವಂತ ಅವಶ್ಯಕತೆ ಆಗ್ಲಿ ನಮಗಿಲ್ಲ ಅಂತ ಜ್ಞಾನಿ ಕರ್ತಾರ್ ಸಿಂಗ್ ಅವರು ಹೇಳಿ ವಾಪಸ್ ಹೊರಟು ಬಂದ್ರು. ಬೇಜಾರಾಗುವ ಸಂಗತಿ ಇದೆ ನನ್ನ ನೆಚ್ಚಿನ ಬಂಧುಗಳೇ. ಆಗಿನ ರಾಷ್ಟ್ರೀಯ ನಾಯಕರು ಅಂತ ಕರೆಸ್ಕೊಂಡವರು ಭಾರತದ ವಿಭಜನೆ ಮಾತ್ರ ಮಾಡಲಿಲ್ಲ, ವಿಭಜಿತ ಭಾರತಕ್ಕೆ ಬಲಿಯಾದಂತ ಜನರ ಪರವಾಗಿ ನಿಂತ್ಕೊಳ್ಳೂ ಇಲ್ಲ, ಇರಲಿಲ್ಲ. ಆಗಿನ ನಾಯಕರು ಅಂತ ಕರೆಸ್ಕೊಂಡಿದ್ದಂತವರು ಕೊಟ್ಟಂತ ಕರೆ ಏನ್ ಗೊತ್ತಾ ಹಿಂದೂಗಳಿಗೆ? ಕುವೆಂಪು ಅವರಂತ ಕವಿಗಳು ಹಿಂದೂಗಳೇ ಜಾಗೃತರಾಗಿ ಅಂತ ಕರೆ ಕೊಟ್ರೆ, ಆಗಿನ ನಾಯಕರು ಕರೆ ಕೊಡ್ತಾರೆ, ಯಾರೆಲ್ಲ ಹಿಂದೂಗಳು ಪಾಕಿಸ್ತಾನದ ಗಡಿಯನ್ನ ದಾಟಿ ಭಾರತಕ್ಕೆ ಬಂದಿದ್ದೀರೋ ಅವರಲ್ಲಿ ಒಂದಿಷ್ಟು ಜನ ದರ್ಗಾ ಮತ್ತು ಮಸೀದಿಗಳಲ್ಲಿ ಆಶ್ರಯವನ್ನ ಪಡ್ಕೊಂಡಿದ್ದೀರಾ, ಅದು ಮುಸಲ್ಮಾನರಿಗೆ ಸಂಬಂಧಪಟ್ಟಂತ ಜಾಗ, ಆ ಜಾಗ ಬಿಟ್ಟು ಖಾಲಿ ಮಾಡಿ ಅಂತ ಕೊಟ್ಟಂತ ಮೊದಲನೇ ಕರೆ. ಆಗಸ್ಟನ ತಿಂಗಳು ನನ್ನ ನೆಚ್ಚಿನ ಬಂಧುಗಳೇ, ಯಾವ್ಯಾವ ಹೆಣ್ಣು ಮಕ್ಕಳು ಮಕ್ಕಳನ್ನ ಕರ್ಕೊಂಡು ಅಲ್ಲಿಂದ ತಪ್ಪಿಸ್ಕೊಂಡು ಬಂದ್ರು, ಅವರು ದರ್ಗಾಗಳಲ್ಲಿ ಆಶ್ರಯ ಪಡ್ಕೊಂಡಿದ್ರೆ ಅವರನ್ನ ಅಲ್ಲಿಂದ ಕಿತ್ತು ಹೊರಗೆ ಕರ್ಕೊಂಡ್ ಬರಲಾಯ್ತು, ಎಳೆದು ತರಲಾಯ್ತು. ಅದು ಅನ್ಯ ಮತೀಯರ ಜಾಗ, ಆ ಜಾಗಕ್ಕೆ ಹಿಂದೂಗಳು ಹೋಗುವಾಗಿಲ್ಲ. ಇದು ಹೇಳಿದ್ರು ಸರಿ, ಈ ಕರೆಯನ್ನ ಯಾರು ಹಿಂದೂಗಳಿಗೆ ಕೊಟ್ರು ಅದೇ ಪಾಕಿಸ್ತಾನದ ಹಿಂದೂಗಳಿಗೆ ಕರೆ ಕೊಡ್ತಾರೆ. ಮುಸಲ್ಮಾನರು ಭಾರತದಿಂದ ಪಾಕಿಸ್ತಾನಕ್ಕೆ ಬರ್ತಿದ್ದಾರಲ್ಲ, ಆ ಮುಸಲ್ಮಾನರಿಗೆ ನಿಮ್ಮ ದೇವಸ್ಥಾನಗಳಲ್ಲಿ, ಭಜನಾ ಮಂದಿರಗಳಲ್ಲಿ ಜಾಗ ಕೊಡಿ. ಹಿಪೋಕ್ರಸಿ ನೋಡಿ. ಮಹಾತ್ಮ ಗಾಂಧೀಜಿ ಅವರ ಕೆಲಸ ಇವತ್ತಿಗೂ ನನ್ನ ನೆಚ್ಚಿನ ಬಂಧುಗಳೇ, ಡಾರ್ಕ್ ಸೈಡ್ ಆಫ್ ಗಾಂಧಿ ಪುಸ್ತಕದಲ್ಲಿ ಬರೀತಾರೆ, ಭಗತ್ ಸಿಂಗ್ ಅವರನ್ನ ಗಲ್ಲಿಗೇರಿಸಬೇಕು, ಭಗತ್ ಸಿಂಗ್ ಅವರನ್ನ ಗಲ್ಲಿಗೇರಿಸಲಾಗುತ್ತೆ ಅನ್ನೋ ಸಂದೇಶ ಇಡೀ ಭಾರತದಾದ್ಯಂತ ಹಬ್ಬಿಸಲಾಯಿತು. ಆ ಸಂದೇಶ ಗೊತ್ತಾದ ಕೂಡಲೇ ಇಡೀ ಭಾರತ ಗಾಂಧೀಜಿ ಅವರ ಹತ್ರ ಕೇಳ್ಕೊಂತು, ಗಾಂಧೀಜಿ ಅವರೇ, ನೀವು ಹೇಳುವಂತ ಮಾತನ್ನ ಬ್ರಿಟಿಷರು ಕೇಳ್ತಾರೆ, ದಯವಿಟ್ಟು ಇರ್ವಿನ್ನ ಬಳಿ ಹೋಗಿ ಅವರ ಹತ್ರ ಕೇಳ್ಕೊಳ್ಳಿ ಭಗತ್ ಸಿಂಗ್ ಅವರನ್ನ ವಜಾ ಮಾಡಿ ಗಲ್ಲಿ ಶಿಕ್ಷೆಯಿಂದ ಅಂತ. ಗಾಂಧೀಜಿಯವರು ಒಪ್ಕೊಂಡ್ರು. ಇರ್ವಿನ್ನ ಬಳಿ ಮಾತಾಡ್ಲಿಕ್ಕೆ ಹೋದ್ರು. ಇರ್ವಿನ್ ಮತ್ತು ಗಾಂಧೀಜಿಯವರ ಮಧ್ಯದಲ್ಲಿ ಆದಂತ ಚರ್ಚೆ ಯಾವುದು ಅಂತ ಇವತ್ತಿಗೂ ಬಹಿರಂಗ ಆಗಿಲ್ಲ. ಏನು ಮಾತಾಡಿದ್ರು ಗೊತ್ತಿಲ್ಲ. ಮಾತು ಮುಗಿಸ್ಕೊಂಡು ಹೊರಗೆ ಬಂದ್ರು. ಆದ್ರೆ ಭಗತ್ ಸಿಂಗರ ಗಲ್ಲಿಗೇರುವಂತ ಶಿಕ್ಷೆ ವಜಾಗೊಳಿಸಲೇ ಇಲ್ಲ. ಭಗತ್ ಸಿಂಗರನ್ನ ಗಲ್ಲಿಗೇರಿಸಲಾಯಿತು. 21 ವರ್ಷ ಅರಿಯದ ಯುವಕರು ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಮೂವರನ್ನು ಗಲ್ಲಿಗೇರಿಸಲಾಯಿತು ರಾತ್ರೋರಾತ್ರಿ. ನನ್ನ ನೆಚ್ಚಿನ ಬಂಧುಗಳೇ, ಅವರಿಗೆ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರಿಗೆ ತೊಂದರೆ ಇಲ್ಲ, ಅವರಿಗೆ ಬೇಜಾರಿಲ್ಲ. ಯಾಕಂದ್ರೆ ಭಗತ್ ಸಿಂಗ್ ಖುದ್ದು ಬರ್ತಿದ್ರು, ನಾನು ಸಾಯ್ಲಿಕ್ಕೆ ಹೊರಟಿದ್ದೀನಿ, ನನ್ನ ಸಾವನ್ನ ನೋಡಿ ಆದ್ರೂ ದೇಶದ ನೂರಾರು ಜನ ಯುವಕರು ಸ್ವತಂತ್ರದ ಹಾದಿನಲ್ಲಿ ಎದ್ದು ಬರಲಿ ಅನ್ನೋ ಕನಸಿನಿಂದ ಸಾಯ್ಲಿಕ್ಕೆ ಹೊರಟಿದ್ದೀನಿ, ನನಗೆ ಸಂತೋಷ ಇದೆ ಅಂತ ನಗತಾ ನಗ್ತಾ ಉರುಳನ್ನು ಚುಂಬಿಸಿ ಕೊರಳಿಗೆ ಹಾಕೊಂಡಂತವ್ರು. ವಿಭಜಿತ ಭಾರತದಿಂದ ದೂರ ಆಯಿತು. ಎಲ್ಲ ಭೂಭಾಗಗಳನ್ನು ಕಳ್ಕೊಂಡಿದ್ದು ಮಾತ್ರ ಅಲ್ಲ, ಭಾರತ ತುಂಡಾದಂತ ಸಂದರ್ಭದಲ್ಲಿ ನನ್ನ ನೆಚ್ಚಿನ ಬಂಧುಗಳೇ, ಈ ದೇಶದ ಸಂಸ್ಕೃತಿ ತುಂಡಾಯಿತು, ಈ ದೇಶದ ವಂದೇ ಮಾತರಮನ್ನ ತುಂಡಾಗಿಸಲಾಯಿತು, ಈ ದೇಶದ ಭಜನೆಯನ್ನ ತುಂಡು ಮಾಡಲಾಯಿತು. ವಂದೇ ಮಾತರಂ ಗೀತೆ ತುಂಡು ಮಾಡೋದು ಯಾಕೆ ಗೊತ್ತೇ? ಕಾರಣ ಕೇಳಬೇಕು ನೀವು. ನಾಯಕರು ಹೇಳ್ತಾರೆ, ಕಾಕಿನಾಡದ ಕಾಂಗ್ರೆಸ್ ಅಧಿವೇಶನದಲ್ಲಿ ಸಭಾಧ್ಯಕ್ಷರಾಗಿ ಬಂದಿದ್ದಂತ ಮೌಲಾನಾ ಮೊಹಮ್ಮದ್ ಅಲಿ ಅವರು ಕೂತಿದ್ದಾರೆ. ಎದುರಿಗೆ ಕಂಚಿನ ಕಂಠದ ಗಾಯಕ ಶ್ರೀ ವಿಷ್ಣು ದಿಗಂಬರ್ ಪುಲಸ್ಕರೆ ಅವರು ವಂದೇ ಮಾತರಂ ಹಾಡ್ಲಿಕ್ಕೆ ಬಂದಿದ್ದಾರೆ. ಮೌಲಾನಾ ಮೊಹಮ್ಮದ್ ಅಲಿ ಅವರು ಹೇಳ್ತಾರೆ, ಸಭಾಧ್ಯಕ್ಷರು, ಈ ಸಂದರ್ಭದಲ್ಲಿ ವಂದೇ ಮಾತರಂ ಹಾಡುವಾಗಿಲ್ಲ. ಯಾಕೆ? ಮೌಲಾನಾ ಮೊಹಮ್ಮದ್ ಅಲಿ ಅವರು ಹೇಳ್ತಾರೆ, ನಿಮ್ಮ ವಂದೇ ಮಾತರಂ ಗೀತಿನಲ್ಲಿ ನೀವು ಭಾರತ ಮಾತೆಯನ್ನ ಲಕ್ಷ್ಮಿಯಂತೆ, ಸರಸ್ವತಿಯಂತೆ, ದುರ್ಗೆಯಂತೆ ಆರಾಧಿಸ್ತೀರಾ, ಪೂಜಿಸ್ತೀರಾ. ನಮ್ಮ ಮತಪಂಥದಲ್ಲಿ ನಮ್ಮ ದೇವರನ್ನ ಬಿಟ್ಟರೆ ಇನ್ಯಾರನ್ನು ಕೂಡ ಪೂಜಿಸೋದು ನಮ್ಗೆ ಅಲೋ ಇಲ್ಲ. ಅದಕ್ಕೋಸ್ಕರ ನಾವು ವಂದೇ ಮಾತರಂ ಹಾಡೋದಿಲ್ಲ, ನಮ್ಮ ಮತಕ್ಕೆ ವಿರುದ್ಧ ಅದು, ಆದ್ರಿಂದ ವಂದೇ ಮಾತರಂ ಹಾಡುವಾಗಿಲ್ಲ ಅಂತ ಹೇಳಿದ್ರು. ಆದ್ರೆ ಜನ ಒಪ್ಲಿಲ್ಲ. ಜನರು ಕೈ ಮುಗಿದು ಎದ್ದು ನಿಂತ್ಕೊಂಡ್ರು ವಿಷ್ಣು ದಿಗಂಬರ್ ಪುಲಸ್ಕರ್ ಅವರ ಮುಂದೆ, ನೀವು ವಂದೇ ಮಾತರಮನ್ನ ಹಾಡಬೇಕು, ಇದು ನಮ್ಮ ಭೂಮಿ, ನಮ್ಮ ಭಾರತ ಮಾತೆ, ನಮ್ಮ ಭಾರತ ಮಾತೆಯನ್ನು ಕೊಂಡಾಡುವ ತಪ್ಪೇ ಇದೆ, ನಮ್ಗೆ ವಂದೇ ಮಾತರಂ ಹಾಡಿ ಅಂತ ಜನರು ಕೈ ಮುಗಿದು ಎದ್ದು ನಿಂತರು. ವಿಷ್ಣು ದಿಗಂಬರ್ ಪುಲಸ್ಕರೆ ಅವರು ಪೂರ್ಣ ವಂದೇ ಮಾತರಂ ಗೀತೆಯನ್ನ ಹಾಡಿದ್ರು. ಮೌಲಾನಾ ಮೊಹಮ್ಮದ್ ಅಲಿ ಅವರು ಅರ್ಧ ಸಭೆಯನ್ನ ಬಿಟ್ಟು ಹೊರಟು ಹೋದ್ರು. ಆಗಿನ ಗಾಯಕರಲ್ಲಿದ್ದಂತ ಸಾಮರ್ಥ್ಯ ನಮ್ಮ ನಾಯಕರಲ್ಲಿ ಇರ್ಲಿಲ್ಲ. ನಮ್ಮ ನಾಯಕರ ಮುಂದೆ ಹೇಳಿದ್ರು, ಒಂದು ಮತದವರಿಗೆ ತೊಂದರೆ ಆಗ್ತಿದೆ ಅಂದ್ರೆ ಆ ಮತಪಂಥದವರನ್ನ ದೇಶದ ಏಕರೂಪತೆ.
ತರೋದು ಬಿಟ್ಟು ವಂದೇ ಮಾತರಂ ಗೀತೆಯನ್ನೇ ತುಂಡರಿಸಿದ್ರು. ಸರಿ ಬೇಡ, ವಂದೇ ಮಾತರಂ ಹಾಡೋದೇ ಬೇಡ, ಅದನ್ನು ತುಂಡರಿಸಿ ಅಂತ. ವಂದೇ ಮಾತರಂ ಪೂರ್ಣ ವಂದೇ ಮಾತರಂ ನಮ್ಮ ಮಕ್ಕಳ ಬಾಯಲ್ಲಿ ಹಾಡಿಸ್ಬೇಕು. ನನ್ನ ನೆಚ್ಚಿನ ಬಂಧುಗಳಿಗೆ ಎಷ್ಟು ಸುಂದರವಾದಂಥ ಸಾಲುಗಳನ್ನ ಬಿಪಿನ್ ಚಂದ್ರ ಚಟರ್ಜಿ ಕವಿಗಳು ಬರೆದಿದ್ದಾರೆ. ಕೋಟಿ ಕೋಟಿ ಕಂಠ ಖಲ ಖಲ ನಿನಾದ ಕರಾಲೆ, ಕೋಟಿ ಕೋಟಿ ಭುಜ ಧೃತ ಕರ ಕರವಾಲೆ, ಅಬಲಾಕೆನು ಮಾತು ಅಬಲೆ. ತಾಯಿ ನಿಮ್ಗೆ ಕೋಟಿ ಕೋಟಿ ಜನ ಮಕ್ಕಳಮ್ಮ, ಕೋಟಿ ಕೋಟಿ ಕಂಠಗಳಿಂದ ಸುಮಧುರವಾಗಿ ಆಡುವವಳು ನೀನು. ಕೋಟಿ ಕೋಟಿ ಕಂಠಗಳು ಪುಂಖಾನುಪುಂಖವಾಗಿ ನಿನ್ನನ್ನು ಸಮರ್ಥಿಸ್ಕೊಳ್ತಾವೆ. ಕೋಟಿ ಕೋಟಿ ಭುಜಗಳಿಂದ ಶಸ್ತ್ರಚಾಲನೆ ಮಾಡುವವಳು ನೀನು. ಇಷ್ಟು ಕೋಟಿ ಕೋಟಿ ಜನ ಮಕ್ಕಳಿರ್ಬೇಕಾದ್ರೆ ನೀನು ಹೇಗಮ್ಮ ಅಬಲೆ ಆಗ್ತೀಯಾ? ನಿನ್ನ ರಕ್ಷಣೆಗೆ ನಾವು ನಿಂತಿದ್ದೀವಿ ಮಕ್ಕಳು ಅಂತ ಸುಂದರವಾಗಿ ಕರೆ ಕೊಟ್ಟಿದ್ರಲ್ಲ. ಅಂತ ಪೂರ್ಣ ವಂದೇ ಮಾತರಂ ಗೀತೆ ನಮ್ಮ ಮಕ್ಕಳ ಬಾಯಿನಲ್ಲಿ ಆಡಿಸ್ಬೇಕು, ಆಗ ದೇಶಭಕ್ತಿ ಬೆಳೆಯೋದು. ವಾಜಪೇಯಿ ಅವರು ಹೇಳ್ತಾರೆ, ವಾಜಪೇಯಿ ಅವರು ಕರೆಯನ್ನು ಕೊಟ್ಟು ಹೇಳ್ತಾರೆ, 15 ಆಗಸ್ಟ್ ಕಾ ದಿನ್ ಕಹತಾ ಆಜಾದಿ ಅಭಿ ಅಧೂರಿ ಹೈ. ಆಗಸ್ಟ್ 15ರ ದಿನಾಂಕ ಹೇಳುತ್ತೆ ಸ್ವತಂತ್ರ ಇನ್ನು ಅಪೂರ್ಣ. ವಾಜಪೇಯಿ ಅವರು ಹೇಳಿದಂತ ಮಾತು, 15 ಆಗಸ್ಟ್ ಕಾ ದಿನ್ ಕಹತಾ ಆಜಾದಿ ಅಭಿ ಅಧೂರಿ ಹೈ, ಸಪನೆ ಸಚ್ ಹೋನಾ ಬಾಕಿ ಹೈ, ರಾವಿ ಕಿ ಶಪಥ ನ ಪೂರಿ ಹೈ, ಜಿನ್ಕೆ ಲಾಶೋं पर पग भरकर आजादी भारत में आई, वे आज भी है काला बदहोश, उन पे काली बदली हथियार पहनाए जाते हैं, सूखे कंठों से जिहाद के नारे लगवाए जाते हैं। बस इसीलिए तो कहता हूँ आजादी अभी अधूरी है, कैसे उल्लास मनाऊं मैं, बस कुछ दिन की मजबूरी है, वो दिन दूर नहीं, खंडित भारत को पुनः अखंड बनाएंगे। ವಾಜಪೇಯಿ ಅವರು ಕೊಟ್ಟಂತ ಕರೆ, वो दिन दूर नहीं, ಖಂಡಿತ ಭಾರತ್ को ಪುನಃ ಅಖಂಡ ಬನಾಯೆಂಗೆ. ಗಿಲ್ಗಿತ್ ಸೆ ಗಾರೋ ಬರವಂತ ಕಾಲು. ಆದ್ರೆ ವಂದೇ ಮಾತರಂ ಹಾಡೋದಿಲ್ಲ ಅಂತ ಹೇಳಿದಂತ ಜನರ ಸಂತತಿ ಇವತ್ತಿಗೂ ಕೂಡ ನಮ್ಮ ದೇಶದಲ್ಲಿದೆ. ಇವತ್ತಿಗೂ ಒಂದಿಷ್ಟು ಜನ ಹೇಳ್ಕೊಂಡು ತಿರುಗಾಡ್ತಾರೆ, ನಾವು ವಂದೇ ಮಾತರಂ ಹೇಳೋದಿಲ್ಲ, ವಂದೇ ಮಾತರಂ ಘೋಷಣೆ ಹಾಕೋದಿಲ್ಲ ನಾವು. ಬೇಜಾರಿನ ಸಂಗತಿ ಏನು ಗೊತ್ತೇ, ಯಾರ್ಯಾರೆಲ್ಲ ಈ ವಂದೇ ಮಾತರಂ ಘೋಷಣೆ ಹಾಕೋದಿಲ್ಲ ನಾವು ಅಂತ ಹೇಳ್ತಾರೋ ಅವರು ಮೊನ್ನೆ ಮೊನ್ನೆ ಸಂಸತ್ನಲ್ಲಿ ಪ್ರಮಾಣ ವಚನ ಸ್ವೀಕರಿಸ್ತಾ ಇರ್ಬೇಕಾದ್ರೆ ಜೈ ಪ್ಯಾಲೆಸ್ಟೀನ್ ಅಂತ ಪ್ಯಾಲೆಸ್ಟೀನ್ಗೆ ಜೈಕಾರ ಹಾಕ್ತಾರೆ. ನಮ್ಮ ದೇಶದ ದೌರ್ಭಾಗ್ಯ ನೋಡಿ, ಮತ್ತೆ ಈ ರೀತಿ ಘಂಟಾಘೋಷವಾಗಿ ಹೇಳಿಕೆ ಕೊಡುವಂತವರು ನಮ್ಮದೇ ದೇಶದಲ್ಲಿ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿ ಕೂತಿದ್ದಾರೆ, ಸಂಸತ್ ಸದಸ್ಯರು. ದಯವಿಟ್ಟು ಹೆಣ್ಣು ಮಕ್ಕಳನ್ನು ಕೂರಿಸ್ಕೊಂಡು ಏನ್ ಹೇಳ್ಕೊಡ್ತೀರೋ ಇಲ್ವೋ, ಅಫ್ಜಲ್ ಮತ್ತು ಅರ್ಜುನ್ನ ಮಧ್ಯದಲ್ಲಿರುವಂತಹ ವ್ಯತ್ಯಾಸ, ಯಾರ ಜೊತೆ ಸ್ನೇಹ ಮಾಡಬೇಕು, ಯಾರ ಜೊತೆ ಸ್ನೇಹ ಮಾಡಬಾರ್ದು, ಯಾಕೆ ಸ್ನೇಹ ಮಾಡಬೇಕು, ಯಾಕೆ ಸ್ನೇಹ ಬೇಡ, ಯಾರ ಜೊತೆ ಮಾತಾಡಬೇಕು, ದೇಶದಲ್ಲಿ ಏನೇನು ಘಟನೆಗಳು ನಡೀತದೆ ತಿಳಿಸ್ಕೊಡಿ. ಶ್ರದ್ಧಾ ಎಂಬ ಹೆಣ್ಣು ಮಗಳ ಹತ್ಯೆ ಆದಾಗ ಎಲ್ಲಾ ದೇಶದ ಇಡೀ ದೇಶದಲ್ಲಿ ಸುತ್ತಮುತ್ತ ಇರುವಂತ ಎಲ್ಲಾ ಪೋಷಕರು ಅದ್ರ ಬಗ್ಗೆ ಮಾತಾಡಿದ್ದಾರೆ. ಯಾರ ಜೊತೆ ಮಾತಾಡಿದ್ದಾರೆ? ಅಕ್ಕಪಕ್ಕದ ಮನೆಯವ್ರ ಜೊತೆ ಕೂತ್ಕೊಂಡು ಮಾತಾಡಿದ್ದಾರೆ. ಆದ್ರೆ ತಮ್ಮ ಮನೆಯಲ್ಲಿರುವಂತ ಹೆಣ್ಣು ಮಗಳನ್ನು ಕೂರಿಸ್ಕೊಂಡು ಮಗಳೇ ಇಂಥ ಘಟನೆ ಆಗಿದೆ, ನೀನ್ ಜಾಗೃತಳಾಗಮ್ಮ ಅಂತ ಮಗಳನ್ನ ಜಾಗೃತಿಗೊಳಿಸುವಂತ ಕೆಲಸವನ್ನು ಎಷ್ಟು ಜನ ಪೋಷಕರು ಮಾಡಿದ್ರು, ಎಷ್ಟು ಜನ ಮನೆ ಹಿರಿಯರು ಮಾಡಿದ್ರು. ಇಂಥ ಘಟನೆಗಳಾದಾಗ ಬೇರೆಯವ್ರ ಜೊತೆ ಅಲ್ಲ, ನಮ್ಮನೆ ಮಕ್ಕಳ ಜೊತೆ ಮಾತಾಡಬೇಕಾಗಿದೆ.
ಆ ಕನಿಷ್ಠ ಪಕ್ಷ ಯಾರ್ಯಾರು ನಮ್ಮ ಹೆಣ್ಣು ಮಕ್ಕಳ ರಕ್ಷಣೆಗೋಸ್ಕರ ನಿತ್ಯ ನಿರಂತರ ಕೆಲಸಕ್ಕೋಸ್ಕರ ನಮ್ಮ ಸಂಘಟನೆ ಕಾರ್ಯಕರ್ತರಿದ್ದಾರೋ ಕನಿಷ್ಠ ಪಕ್ಷ ಅವರ ಪರವಾಗಿದ್ದು ಅವರ ಕೆಲಸಕ್ಕೆ ಬೆಂಬಲ ಕೊಡುವಂತ ಕೆಲಸವನ್ನಾದ್ರೂ ನಮ್ಮ ಹಿಂದೂ ಪೋಷಕರು ಮಾಡಬೇಕಾಗಿದೆ. ಆಗ ಮಾತ್ರ ನಮ್ಮ ಹೆಣ್ಣು ಮಕ್ಕಳ ರಕ್ಷಣೆ ಆಗುವುದು. ಈ ಒಗ್ಗಟ್ಟಿನ ಬಲವನ್ನು ತೋರಿಸಲಿಕ್ಕೆ ಸಿದ್ಧರಾಗಿದ್ದಾರೆ. ಹಿಂದೂಗಳಿಗೆ ಅರ್ಥ ಆಗಿದೆ, ನನ್ನ ಜಾತಿ ಯಾವುದೇ ಇರಲಿ, ನನ್ನ ಜಾತಿ ಮೇಲೆ ನನಗಿರುವಂತ ಜಾತಿ ಪ್ರೇಮ ಎಷ್ಟೇ ದೊಡ್ಡದಿರಲಿ, ನನ್ನ ನನ್ನ ಜಾತಿ ನನ್ನ ಮನೆ ದೇವರ ಕೋಣೆ ಒಳಗೆ ಸೀಮಿತ ಆಗಿರ್ಬೇಕು. ಪ್ರತಿಯೊಬ್ಬ ಹಿಂದೂ ತನ್ನ ಮನೆ ದೇವರ ಕೋಣೆಯನ್ನ ದಾಟಿ ಮನೆ ವಸ್ತು ಬಿಟ್ಟು ಹೊರಗೆ ಬರಬೇಕಾದ್ರೆ ಜಾತಿ, ಉಪಜಾತಿ, ಮತ, ಪಂಥ, ಪಂಗಡ, ಕುಲ, ಗೋತ್ರ, ರಾಜಕೀಯ ಆಸಕ್ತಿ ಎಲ್ಲವನ್ನು ಬದಿಗಿಟ್ಟು ಹೆಗಲ ಮೇಲೆ ಒಂದು ಕೇಸರಿ ಶಾಲು, ಹಣೆ ಮೇಲೆ ಕೇಸರಿ ತಿಲಕ ಇಟ್ಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆಯಲ್ಲಿ ಮನೆ ಬಿಡ್ತಿದ್ದಾರೆ. ಹಿಂದೂಗಳಲ್ಲಿರುವಂತ ಈ ಸಂಘಟಿತ ಭಾವ, ಹಿಂದೂಗಳಲ್ಲಿರುವಂತ ಈ ಸಂಘಟಿತ ಭಾವದಿಂದ ಮತ್ತೊಮ್ಮೆ ಹಿಂದೂಗಳ ಜಾಗೃತರಾಗಿದ್ದೀವಿ. ಸುದರ್ಶನದ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಯಾತಿ, ಯಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರ ಅಂತ ಹೇಳುವ ಮಟ್ಟಕ್ಕೆ ನಮ್ಮ ಹಿಂದೂ ಮನೆಯ ಒಂದೊಂದು ಮಗು ತಯಾರಾದ್ರೆ ಸಾಕು. ನನ್ನ ನೆಚ್ಚಿನ ಬಂಧುಗಳು, ಇಷ್ಟು ಜಾಗೃತಿ ಬಂದ್ರೆ ಸಾಕು, ಮುಂದೊಂದು ದಿನ ಈ ಧರ್ಮ, ದೇಶದ ಸಂಸ್ಕೃತಿಯನ್ನ ಅಲುಗಾಡಿಸುವಂತ ಸಾಮರ್ಥ್ಯವು ಜಗತ್ತಿನ ಯಾವ ಬಾಹ್ಯ ಶಕ್ತಿಗೂ ಇರೋದಿಲ್ಲ. ಇವತ್ತು ನಾವು ಮಾಡ್ಬೇಕಾಗಿರೋ ಕೆಲಸ ಇದೆ, ಇದೇ ಜಾಗೃತಿ. ಇದೇ ಜಾಗೃತಿ ತರುವ ಮೂಲಕ ಮನೆ ಮನೆ ಅಯೋಧ್ಯೆ ಆಗ್ಲಿ, ಮನೆ ಮನೆ ಮಕ್ಕಳನ್ನ ರಾಮನಂತೆ ಸೀತಾಮಾತೆ ಆದರ್ಶಗಳಂತೆ ಬೆಳೆಸೋಣ. ಅಯೋಧ್ಯೆ ಮನೆ ಮನೆ ಆದಾಗ ದೇಶ ರಾಮರಾಜ್ಯ ಆಗುತ್ತೆ. ಇಡೀ ಜಗತ್ತಿನ ಮೂಲೆ ಮೂಲೆಗೆ ಚದುರಿ ಹೋಗಿರುವಂತಹ ಭಾರತದ ಭೂಭಾಗಗಳನ್ನ ಒಗ್ಗೂಡಿಸಿ ಅಖಂಡ ಭಾರತವನ್ನ ನಿರ್ಮಾಣ ಮಾಡಬಲ್ಲೆವು. ಆ ಕೆಲಸ ಈಗಾಗಲೇ ನಡೀತಾ ಇದೆ. ಈ ಕೆಲಸ ಹೀಗೆ ಮುಂದುವರಿಯುತ್ತೆ. ಆ ಕೆಲಸ ಕಾನೂನಿನ ವಿರುದ್ಧವಾಗಿ ಅದನ್ನ ಕಬಳಿಸಿಕೊಂಡು ಅಲ್ಲೊಂದು ಕಟ್ಟಡ ಕಟ್ಟುವಂತ ಕೆಲಸವನ್ನ ನಿಮ್ಮ ಊರಿನಲ್ಲೇ ಮಾಡ್ತಿದ್ದಾರೆ ಅನ್ಯಮತಿಯರು. ಅದರ ಆ ಘಟನೆಯ ವಿಷಯವಾಗಿ ಅಧಿಕಾರಿಗಳಿಗೆ ನಮ್ಮದೇ ಸಂಘಟನೆ ಕಾರ್ಯಕರ್ತ ಅಣ್ಣಂದಿರು ಮನವಿಯನ್ನು ಸಲ್ಲಿಸಿದ್ದಾರೆ. ಈ ರೀತಿಯ ಒಂದು ಕೆಲಸ ನಮ್ಮ ಊರಿನಲ್ಲಾಗ್ತಿದೆ, ನಮ್ಮ ಪುರಸಭೆಯ ಜಾಗವನ್ನು ಈ ಅನ್ಯಮತಿಯರು ಕಬಳಿಸಿಕೊಂಡು ಅಲ್ಲೊಂದು ಕಟ್ಟಡವನ್ನ ಕಟ್ತಿದ್ದಾರೆ, ಅದು ಕಾನೂನು ಬಾಹಿರ ವಿಷಯ, ದಯವಿಟ್ಟು ಅದರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ನಮ್ಮ ಸಂಘಟನೆಯವರು ಕೇಳಿಕೊಂಡಿದ್ದಾರೆ. ಅಧಿಕಾರಿಗಳು 10 ದಿನದ ಸಮಯವನ್ನು ಕೊಟ್ಟಿದ್ರು, ಇವತ್ತಿಗೆ 12ನೇ ದಿನ ಆಗಿದೆ. ಇಲ್ಲಿವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ, ಇಲ್ಲಿವರೆಗೂ ಯಾವುದೇ ಕೆಲಸ ಆಗಿಲ್ಲ. ಇಲ್ಲಿಂದ ಸಂಘಟನೆ ಕೊಡುವಂತ ಕರೆ ಇಷ್ಟೇ. ಅಕಸ್ಮಾತ್ ನೀವು ಇದರ ಬಗ್ಗೆ ಯಾವುದೇ ಕೆಲಸಗಳನ್ನ ಮಾಡಲಿಲ್ಲ ಅಂದ್ರೆ ಇನ್ನು ಕೆಲವು ದಿನಗಳಲ್ಲಿ ಅದೇ ವಿಚಾರವಾಗಿ ಸಂಘಟನೆ ಪರವಾಗಿ ಹೋರಾಟವನ್ನ ಮಾಡಲಾಗುತ್ತೆ. ಯಾರ್ಯಾರು ಅಧಿಕಾರಿಗಳು ಸಂಬಂಧಪಟ್ಟಿದ್ದಾರೋ ಅವರ ಕಚೇರಿಗಳ ಮುಂದೆ ಸಂಘಟನೆಯವರು ಬಂದು ಪ್ರತಿಭಟನೆಯನ್ನ ಮಾಡ್ಲಿಕ್ಕಿದ್ದೀವಿ. ದಯವಿಟ್ಟು ಈಗಲೇ ಕ್ರಮ ಕೈಗೊಳ್ಳಿ. ನಮ್ಮ ಸಂವಿಧಾನದ ಪ್ರಕಾರ ಯಾವ ಕೆಲಸ ಆಗಬೇಕೋ ಅದನ್ನ ವಿರುದ್ಧವಾಗಿ ಕಾನೂನು ಬಾಹಿರವಾಗಿ ಮಾಡ್ತಾ ಇರುವಂತಹ ಕೆಲಸವನ್ನ ತಡೆಗಟ್ಟುವಂತ ಕೆಲಸ ಈ ದೇಶದ ಇಲ್ಲಿ ಇರುವಂತ ಅಧಿಕಾರಿಗಳಿಂದ ಆಗಬೇಕಾಗಿದೆ. ಇದು ಒಂದು ಮನವಿ ನಮ್ಮ ಸಂಘಟನೆಯಿಂದ. ಈ ಕೆಲಸಕ್ಕೆ, ಈ ಹೋರಾಟಕ್ಕೆ, ನಡೆಯುವಂತ ಪ್ರತಿಭಟನೆಗೆ ಯಾವ್ಯಾವ ಸಹಕಾರವನ್ನ, ಯಾವ್ಯಾವ ರೀತಿಯ ಸಹಾಯವನ್ನ ನಿಮ್ಮಿಂದ ಸಮಯವನ್ನ ಕೊಡ್ಲಿಕ್ಕಾಗುತ್ತೆ ಅಂದ್ರೆ ದಯವಿಟ್ಟು ಸಮಯವನ್ನ ಕೊಟ್ಟು ಬಂದು ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿ. ಯಾವ ಕೆಲಸ ನಿಮ್ಮಿಂದ ದೇಶ ಜಾಗೃತಿಗೆ ಏನು ಮಾಡ್ಲಿಕ್ಕಾಗುತ್ತೋ ಅದನ್ನು ಮಾಡೋಣ. ನಿಮ್ಮಿಂದ ಮಾತಾಡಿ ಜಾಗೃತಿ ಮಾಡ್ಲಿಕ್ಕಾಗುತ್ತಾ, ಮಾತಾಡಿ ದೇಶದ ಜಾಗೃತಿಯನ್ನು ಮಾಡಿ. ನಿಮ್ಮಿಂದ ಹಾಡಾಡಿ ಜಾಗೃತಿ ಮಾಡ್ಲಿಕ್ಕಾಗುತ್ತಾ, ದೇಶಭಕ್ತಿ ಗೀತೆಗಳನ್ನು ಹಾಡಿ ಜಾಗೃತಿಯನ್ನು ಮಾಡಿ. ನಿಮ್ಮಿಂದ ಬರೆದು ಜಾಗೃತಿ ಮಾಡ್ಲಿಕ್ಕಾಗುತ್ತಾ, ನೈಜ ಇತಿಹಾಸವನ್ನು ಬರೆದು ಜಾಗೃತಿಯನ್ನು ಮೂಡಿಸಿ. ಧರ್ಮೋ ರಕ್ಷತಿ ರಕ್ಷಿತಾಃ, ಧರ್ಮ ರಕ್ಷಣೆ ಮಾಡುವವನನ್ನ ಧರ್ಮ ರಕ್ಷಣೆ ಮಾಡುತ್ತೆ. ಆ ಧರ್ಮವನ್ನು ರಕ್ಷಿಸುವಂತವರ ಪರವಾಗಿ ನಾವು ಧರ್ಮದ ಜನರಾಗಿ ನಿಂತು ಅವರ ರಕ್ಷಣೆಯನ್ನ ಮಾಡೋಣ, ಅವರ ಬೆನ್ನಿಗೆ ನಿಂತು ಅವರಿಗೆ ಸಹಾಯವನ್ನ ಮಾಡೋಣ ಅಂತ ಹೇಳ್ತಾ, ವಿಶೇಷವಾಗಿ ಆ ಕಾರ್ಯಕರ್ತ ಅಣ್ಣಂದಿರಿಗೆ ಹಾಗೂ ಗುರು ಮಹಾರಾಜರು ಶಾರದಾ ಮಾತೆ ನನ್ನ ಕೆಲ ಅಂತ ಎರಡು ಮಾತನ್ನ ಕೇಳಿಸ್ಕೊಂಡಂತ ನೆಚ್ಚಿನ ಅಣ್ಣನವರಿಗೆ, ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ಇಡೀ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ನೀಡಿರುವಂತಹ ಆರಕ್ಷಕ ಬಾಂಧವರಿಗೆ, ಪತ್ರಕರ್ತ ಬಾಂಧವರಿಗೆ ಹಾಗೂ ಎಲ್ಲ ಹಿರಿ ಕಿರಿಯರ ಪಾದಗಳಿಗೆ ಮತ್ತೊಮ್ಮೆ ನಾನು ಹಣೆಚ್ಚಿ ನಮಸ್ಕರಿಸ್ತೇನೆ. ನನ್ನ ನೆಚ್ಚಿನ ಬಂಧುಗಳಿಗೆ ಎಲ್ಲರೂ ಒಮ್ಮೆ ಜಯಕಾರ ಹಾಕ್ಬಿಡೋಣ. ದಯವಿಟ್ಟು ನಿಮ್ಮ ಎರಡೂ ಕೈಗಳನ್ನ ಗಾಡಿನ ತೂರ್ತಾ ಉಚ್ಚಘಟ್ಟದಿಂದ ಭಾರತ ಮಾತೆ ನನ್ನ ಜೊತೆ ಜಯಘೋಷ ಹಾಕಿ. ಬಲ ಭಾರತ್ ಮಾತಾ ಕೀ.
ಘಟನೆಯಂತೆ ಉತ್ತರ ಎಂದು ಸವಿಸ್ತಾರವಾಗಿ ನುಡಿದಂತಹ ಕುಮಾರಿ ಹರಿಕಾ ಮಂಜುನಾಥ್ ಅವರಿಗೆ ಧನ್ಯವಾದಗಳು. ಹಾಗೆ ಅಖಂಡ ಭಾರತದ ಬಗ್ಗೆ ಪೂರ್ಣ ಕಲ್ಪನೆಯನ್ನು ನೀಡಿ ಹಾಗೂ ಮತ್ತೆ ನಾವು ಅಖಂಡ ಭಾರತವನ್ನ ಹೇಗೆ ಪಡಿಬೇಕು, ಅದಕ್ಕೆ ಹಿಂದೂ ಸಂಘಟನೆ ಹಾಗೂ ಹಿಂದೂ ಸಮಾಜ ಒಂದಾದ್ರೆ ಮಾತ್ರ ಸಾಧ್ಯ ಅಂತ ಪೂರ್ಣ ವಿಸ್ತಾರವನ್ನು ಕೂಡ ನೀಡಿದ್ದಾರೆ. ಹಾಗೆ ಎಲ್ರಿಗೂ ಹಾನಗಲ್ ನಗರದಲ್ಲಿ ಆಗಿರುವಂತಹ ಘಟನೆ ಗೊತ್ತಿರಬಹುದು, ಪಾದಗಟ್ಟಿ ವಿಚಾರ. ಆ ಪಾದಗಟ್ಟಿ ವಿಚಾರ ಇನ್ನೂ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದರಿಂದ ಇದೇ ಶನಿವಾರ 17ನೇ ತಾರೀಕು 17ನೇ ತಾರೀಕಿನಂದು ಮುಂಜಾನೆ 10 ಗಂಟೆಗೆ ಪುರಸಭಾ ಎದುರುಗಡೆಯಿಂದ ಹಾವೇರಿ ಜಿಲ್ಲೆಯ ಹಾವೇರಿ ಒಳಗ ಹಾವೇರಿ ಜಿಲ್ಲಾಧಿಕಾರಿಗೆ DC ಆಫೀಸ್ಗೆ ಬೈಕ್ ರ್ಯಾಲಿ ಮೂಲಕ ನಾವು ಮನವಿ ಸಲ್ಲಿಸುವುದಿದೆ. ದಯವಿಟ್ಟು ಸಮಸ್ತ ಹಾನಗಲ್ ತಾಲೂಕಿನ ಪ್ರತಿಯೊಂದು, ಇದು ಹಾನಗಲ್ ನಗರಕ್ಕೆ ಸಂಬಂಧಪಟ್ಟ ವಿಚಾರ ಅಲ್ಲ. ಇವತ್ತು ಹಾನಗಲ್ ದ್ಯಾಮವ್ವ ಪಾದಗಟ್ಟಿ ಜಾಗ, ನಾಳೆ ಪ್ರತಿಯೊಂದು ಗ್ರಾಮ ಪಾದಗಟ್ಟಿ ಜಾಗನು ಕಬಳಿಸುವುದರಲ್ಲಿ ಸಂಶಯವಿಲ್ಲ ಅಂತಂದು ಹೇಳಿ ಇಷ್ಟಪಡ್ತೀವಿ. ದಯವಿಟ್ಟು ಎಲ್ಲ ಇಡೀ ತಾಲೂಕಿನ ಹಿಂದೂ ಸಮಾಜ ಬೈಕ್ ರ್ಯಾಲಿ ಮುಖಾಂತರ ನಮ್ಮ ಮನವಿಯನ್ನು ಕೊಟ್ಟು ನಮ್ಮ ಸರ್ಕಾರಿ ಜಾಗವನ್ನ ಹೆಂಗಾದ್ರೂ ಮತ್ತೆ ಸರ್ಕಾರಕ್ಕೆ ವಶಪಡಿಸಿಕೊಳ್ಳಬೇಕಾಗಿ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅಂತ. ಹಾಗೆ ಈ ಕಾರ್ಯಕ್ರಮಕ್ಕೆ ಇನ್ನೋರ್ವ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀ ಶ್ರೀ ಶಿವಬಸವ ಅವರು ತಮ್ಮ ಹಿತನುಡಿಗಳನ್ನು ಹಂಚಿಕೊಳ್ಳಿ.
ಹಿಂದೂ ಜಾಗರಣ ವೇದಿಕೆ ಹಾನಗಲ್ ವತಿಯಿಂದ ವಂದನೆಗಳು. ವಕ್ತಾರರಾದ ಕುಮಾರಿ ಹರಿಕಾ ಮಂಜುನಾಥ್ ಅವರು ಮುಖ್ಯ ಅತಿಥಿಗಳಿಗೆ ನೆನಪಿನ ಕಾಣಿಕೆ ಕೊಡುವರು. ಅದೇ ರೀತಿ ಇಂದಿನ ಅಖಂಡ ಭಾರತ ಸಿಬ್ಬಂದಿಯವರಿಗೂ ಹಾಗೂ ಪತ್ರಕರ್ತರ ಮಿತ್ರರಿಗೂ ಹಿಂದೂ ಜಾಗರಣ ವೇದಿಕೆಯಿಂದ ವಂದನೆಗಳು.